S A ಚಾನೆಲ್ಗೆ ಸ್ವಾಗತ ಸುಸ್ವಾಗತ ವೀಕ್ಷಕರೇ. ಇನ್ನೂ ಕೂಡ ಗೃಹಲಕ್ಷ್ಮಿ ಯಾರಿಗೆಲ್ಲ ಜಮಾ ಆಗಿಲ್ಲ, ಸಂಪೂರ್ಣವಾಗಿ ಈ ವಿಡಿಯೋ ನೋಡಿದ್ರೆ ನಿಮಗೂ ಕೂಡ ಒಂದು ಗೃಹಲಕ್ಷ್ಮಿ ಜಮಾ ಆಗುತ್ತೆ ವೀಕ್ಷಕರ. ಹೌದು, ಇನ್ನು ಕೂಡ ಕೆಲವು ಜನಕ್ಕೆ ಜಮಾ ಆಗಿಲ್ಲ. ಯಾಕೆ ಜಮಾ ಆಗಿಲ್ಲ, ಏನೆಲ್ಲ ಸಮಸ್ಯೆ ಇದ್ದಾವೆ ಅನ್ನೋದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನೋಡಿ ವೀಕ್ಷಕರೇ, ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಕಡೆಯಿಂದ ಒಂದು ಯೋಜನೆ ಗೃಹಲಕ್ಷ್ಮಿ ತಂದಿದ್ದಾರೆ ಮತ್ತು ಯಜಮಾನಿಗೆ ಪ್ರತಿ ತಿಂಗಳು 2000 ರೂಪಾಯಿ ನೇರವಾಗಿ ಅವರ ಅಕೌಂಟ್ಗೆ ಜಮಾ ಆಗ್ತಾ ಇದ್ದಾವೆ ವೀಕ್ಷಕರೇ. ಆದರೆ ಇದರಲ್ಲಿ 100ರಷ್ಟು ಅಂದ್ರೆ 100ರಲ್ಲಿ 90ರಷ್ಟು ಜಮಾ ಆಗಿದ್ದಾವೆ, ಇನ್ನು ಕೂಡ 10ರಷ್ಟು ಕೂಡ ಜಮಾ ಆಗಿಲ್ಲ ವೀಕ್ಷಕರೇ. ಏನೆಲ್ಲ ಸಮಸ್ಯೆ ಇದೆ ಅನ್ನೋದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಹೇಳಿಕೊಡ್ತೀನಿ. ಈ ಸ್ಟೆಪ್ ನೀವು ಅಂದ್ರೆ 3 ಸ್ಟೆಪ್ ನೀವು ಫಾಲೋ ಮಾಡಿದ್ರೆ ನಿಮಗೂ ಕೂಡ ಒಂದು ತಿಂಗಳ ತಿಂಗಳ ನೇರವಾಗಿ 2000 ರೂಪಾಯಿ ಜಮಾ ಆಗುತ್ತೆ ವೀಕ್ಷಕರ. ಆದ ಕಾರಣ ಸಂಪೂರ್ಣವಾಗಿ ಈ ವಿಡಿಯೋವನ್ನು ನೋಡಬೇಕಾಗುತ್ತೆ. ಅಂದ್ರೆ ಫುಲ್ ವಿಡಿಯೋ ನೋಡಿದ್ರೆ ನಿಮ್ಗೆ ಏನು ಮಾಹಿತಿ ಅನ್ನೋದು, ಏನೆಲ್ಲ ಸಮಸ್ಯೆ ಇದ್ದಾವೆ ಅನ್ನೋದು ಸಂಪೂರ್ಣವಾಗಿ ನಿಮ್ಗೆ ತಿಳಿದಿದೆ ವೀಕ್ಷಕರೇ. ಫಸ್ಟಿಗೆ ಬಂದು ನಿಮ್ಮ ಆಧಾರ್ ಕಾರ್ಡಿಗೆ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಸಂಪೂರ್ಣವಾಗಿ ಲಿಂಕ್ ಆಗಿರಬೇಕು. ನಿಮ್ಮ ಆಧಾರ್ ಕಾರ್ಡಿಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಆಗಿರಬೇಕು. ಅಂದ್ರೆ ಈ ಸದ್ಯ ನಾವು ಗೃಹಲಕ್ಷ್ಮಿ ನಾವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಒಂದು ಆಧಾರ್ ಕಾರ್ಡ್ ತಗೊಂಡಿರ್ತೀವಿ, ಒಂದು ರೇಷನ್ ಕಾರ್ಡ್ ತಗೊಂಡಿರ್ತೀವಿ ಅಷ್ಟೇ. ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ನಾವು ತಗೊಂಡಿರೋದಿಲ್ಲ. ಆದ ಕಾರಣ ನಿಮ್ಮ ಆಧಾರ್ ಕಾರ್ಡ್ನಿಗೆ ಯಾವ ಒಂದು ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಆಗಿರುತ್ತದೆ ಅದೇ ಪಾಸ್ಬುಕ್ಕಿಗೆ ಜಮಾ ಆಗುತ್ತೆ ವೀಕ್ಷಕರೇ. ಫಸ್ಟಿಗೆ ನಿಮ್ಮ ಆಧಾರ್ ಕಾರ್ಡಿಗೆ ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ಗೆ ಲಿಂಕ್ ಆಗಬೇಕಾಗತ್ತೆ. ಲಿಂಕ್ ಆಗ್ಲಿಲ್ಲ ಅಂದ್ರೆ ನಿಮ್ಗೆ ಒಂದು ಯಾವುದೇ ಒಂದು ಗೌರ್ಮೆಂಟ್ ಕಡೆಯಿಂದ ಬರುವಂತ ಅನುದಾನ ಬರೋದಿಲ್ಲ ವೀಕ್ಷಕರೇ. ಆದ ಕಾರಣ ನಿಮ್ಮ ಬ್ಯಾಂಕಿಗೆ ಹೋಗಿ ನಿಮ್ಮ ಆಧಾರ್ ಕಾರ್ಡು ಮತ್ತು ನಿಮ್ಮ ಪ್ಯಾನ್ ಕಾರ್ಡು ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಅನ್ನು ತಗೊಂಡು ಒಂದು ಲಿಂಕ್ ಮಾಡಿಸ್ಬೇಕಾಗಿದೆ. ಫಸ್ಟಿಗೆ ಒಂದು ಈ ಕೆಲಸ ಮಾಡಿ. ಅಂದ್ರೆ ಇನ್ನೂ ಕೂಡ ನಮಗೆ ಜಮಾ ಆಗಿಲ್ಲ, ಯಾವುದೇ ಒಂದು ಗೃಹಲಕ್ಷ್ಮಿ ಬಂದಿಲ್ಲ, ಒಂದು ಅಂದ್ರೆ ಈಗ ಅನ್ನಭಾಗ್ಯ ದುಡ್ಡು ಕೂಡ ಬಂದಿಲ್ಲ ಅನ್ನೋರು ನಿಮ್ಮ ಆಧಾರ್ ಕಾರ್ಡು ನಿಮ್ಮ ಬ್ಯಾಂಕ್ ಪಾಸ್ಬುಕ್ಗೆ ಲಿಂಕ್ ಆಗಿದೆ ಇಲ್ಲ ಅನ್ನೋದು ಚೆಕ್ ಮಾಡಿಕೊಳ್ಳಿ ಒಂದೇದು. ಎರಡನೇದು, ನಾವು ಲಿಂಕ್ ಮಾಡಿಸಿದ್ದೀವಿ ಇನ್ನೂ ಕೂಡ ಬಂದಿಲ್ಲ ಅನ್ನೋರು ನಿಮ್ಮ ಆಧಾರ್ ಕಾರ್ಡಿಗೆ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಮಾಡಿದ್ರು ಕೂಡ ನಮಗೆ 1 ರೂಪಾಯಿ ಕೂಡ ಜಮಾ ಆಗಿಲ್ಲಪ್ಪ ಅಂದ್ರೆ ಏನು ಸಮಸ್ಯೆ ಇದೆ ಅನ್ನೋದು ಹೇಳ್ತೀನಿ ನೋಡಿ. ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಇರುವಂತ ಹೆಸರೇ ಬೇರೆ ಇರುತ್ತೆ ಮತ್ತು ನಿಮ್ಮ ಪಾಸ್ಬುಕ್ನಲ್ಲಿ ಇರುವಂತ ಹೆಸರು ಕೂಡ ಬೇರೆ ಇರುತ್ತೆ ವೀಕ್ಷಕರೇ. ಆದ ಕಾರಣ ಒಂದು ನಿಮ್ಮ ಒಂದು ಜಮಾ ಆಗೋದಿರೋದಿಲ್ಲ. ಆ ಕಾರಣ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಏನು ಹೆಸರು ಇರುತ್ತೆ ಅದೇ ರೀತಿ ನಿಮ್ಮ ಬ್ಯಾಂಕ್ ಪಾಸ್ಬುಕ್ನಲ್ಲಿ ಕೂಡ ಒಂದು ತಿದ್ದುಪಡಿ ಮಾಡಿಸಿಕೊಳ್ಳಿ. ಒಂದು ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಒಂದು ಹೆಸರು ಮತ್ತು ಬ್ಯಾಂಕ್ ಪಾಸ್ಬುಕ್ನಲ್ಲಿ ಒಂದು ಹೆಸರು, ಪ್ಯಾನ್ ಕಾರ್ಡ್ನಲ್ಲಿ ಒಂದು ಹೆಸರು, ರೇಷನ್ ಕಾರ್ಡ್ನಲ್ಲಿ ಒಂದು ಹೆಸರು, ಈ ರೀತಿ ಇದ್ರೆ 1 ರೂಪಾಯಿ ಕೂಡ ನಿಮಗೆ ಗೌರ್ಮೆಂಟ್ ಕಡೆಯಿಂದ ಬರುವುದಿಲ್ಲ ವೀಕ್ಷಕರೇ. ಆದ ಕಾರಣ ನೇರವಾಗಿ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಏನು ಹೆಸರು ಇರುತ್ತೆ ಅದೇ ಹೆಸರು ಕೂಡ ಒಂದು ಪ್ಯಾನ್ ಕಾರ್ಡ್, ಒಂದು ರೇಷನ್ ಕಾರ್ಡ್, ಒಂದು ಬ್ಯಾಂಕ್ ಪಾಸ್ಬುಕ್ನಲ್ಲಿ ಸೇಮ್ ಆಗಿ ಇರಬೇಕು. ಒಂದು ಸ್ಪೆಲ್ಲಿಂಗ್ ಕೂಡ ತಪ್ಪು ಆಗಬಾರದು. ಒಂದು ಸ್ಪೆಲ್ಲಿಂಗ್ ಕೂಡ ತಪ್ಪಾದ್ರೂ ಕೂಡ ನಿಮಗೆ 1 ರೂಪಾಯಿ ಕೂಡ ಜಮಾ ಆಗಲ್ಲ ವೀಕ್ಷಕರೇ. ಆದ ಕಾರಣ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಹೇಗೆ ಒಂದು ಹೆಸರು ಇರುತ್ತೆ ಅದೇ ರೀತಿ ಕೂಡ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ನಲ್ಲಿ ಕೂಡ ಒಂದು ನೀವು ತಿದ್ದುಪಡಿ ಮಾಡಿಸಬೇಕು. ಎರಡನೇದು. ಮೂರನೇದು ಒಂದು ನಿಮ್ಮ ಪ್ಯಾನ್ ಕಾರ್ಡ್. ನಿಮ್ಮ ಪ್ಯಾನ್ ಕಾರ್ಡ್ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕಿಗೆ ಲಿಂಕ್ ಆಗಿದೆ ಇಲ್ಲ ಚೆಕ್ ಮಾಡಿಕೊಳ್ಳಿ. ಸಂಪೂರ್ಣವಾಗಿ ನಿಮ್ಮ ಆಧಾರ್ ಕಾರ್ಡಿಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಮತ್ತು ಪ್ಯಾನ್ ಕಾರ್ಡ್ ಇವು ಮೂರು ಸಂಪೂರ್ಣವಾಗಿ ಲಿಂಕ್ ಆಗಿರಬೇಕು. ಅಂದರೆ ನಿಮಗೆ ಯಾವುದೇ ಒಂದು ಗೌರ್ಮೆಂಟ್ ಕಡೆಯಿಂದ ದುಡ್ಡು ಹಾಕಿದರೆ ನೇರವಾಗಿ DBT ಮುಖಾಂತರ ನಿಮ್ಮ ಅಕೌಂಟಿಗೆ ಜಮಾ ಆಗುತ್ತೆ ವೀಕ್ಷಕರೇ. ನಿಮ್ಮ ಆಧಾರ್ ಕಾರ್ಡಿಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಮತ್ತು ಪ್ಯಾನ್ ಕಾರ್ಡ್ ಇವು ಮೂರು ಲಿಂಕ್ ಆಗಿರಬೇಕು ವೀಕ್ಷಕರೇ. ಇಷ್ಟೆಲ್ಲ ನೀವು ಲಿಂಕ್ ಆಗಿದ್ರೂ ಕೂಡ ನಮ್ಗೆ ಇನ್ನೂ ಜಮಾ ಆಗಿಲ್ಲ ಅಂದರೆ ನೀವು ನಿಮ್ಮ ಹತ್ರ ಇರುವಂಥ ಒಂದು ಬ್ಯಾಂಕಿಗೆ ಹೋಗಿ NPCI ಅನ್ನು ಲಿಂಕ್ ಮಾಡಿಸ್ಕೊಳ್ಳಿ. NPCI ಅಂದರೆ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಹೇಗೆ ಹೆಸರು ಇರುತ್ತೆ ನೋಡ್ತಾರೆ, ಮತ್ತು ಒಳ್ಳೆ ಪ್ಯಾನ್ ಕಾರ್ಡ್ನಲ್ಲಿ ಹೆಸರು ಹೇಗಿರುತ್ತೆ ನೋಡ್ತಾರೆ, ಮತ್ತು ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಹೆಂಗೆ ಇರುತ್ತೆ ಹೆಸರು ನೋಡ್ತಾರೆ, ಮತ್ತು ಹೊಳ್ಳಿ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಹೆಂಗಿದೆ ಹೆಸರು ನೋಡಿಕೊಂಡು ಪ್ರತಿಯೊಂದು ಡೇಟ್ ಆಫ್ ಬರ್ತ್ ಕೂಡಿ ಹಿಡಿದು ಎಲ್ಲದೂ ಸಂಪೂರ್ಣವಾಗಿ ಡಾಟಾ ಅನ್ನು ಚೆಕ್ ಮಾಡಿ ಒಂದು ಲಿಂಕ್ ಮಾಡಿ ಕೊಡ್ತಾರೆ ವೀಕ್ಷಕರೇ. ಅದರಿಂದ ಸಂಪೂರ್ಣವಾಗಿ ಯಾವುದೇ 1 ರೂಪಾಯಿ ಕೂಡ ಗೌರ್ಮೆಂಟ್ ಕಡೆಯಿಂದ ಮಿಸ್ ಆಗೋದಿಲ್ಲ ವೀಕ್ಷಕರೇ. ಈ ಕೆಲಸ ನೀವು ತಕ್ಷಣವೇ ಮಾಡಿಕೊಳ್ಳಿ. ಅಂದರೆ ಯಾವುದೇ ಇಷ್ಟು ದಿನ ಕೂಡ ನಮಗೆ ಗೃಹಲಕ್ಷ್ಮಿ ಬಂದಿಲ್ಲ, ಭಾಗ್ಯಲಕ್ಷ್ಮಿ ಬಂದಿಲ್ಲ ಮತ್ತು ಭಾಗ್ಯ ಜ್ಯೋತಿ ಯಾವುದೇ ಒಂದು ದುಡ್ಡು ಬಂದಿಲ್ಲ ಅಂತ ನೀವು ತಲೆ ಕೆಡ್ಸ್ಕೊಂಡಿರ್ತೀರಿ. ಇಷ್ಟು ಕೆಲಸ ನೀವು ಮಾಡಿದರೆ ಸಾಕು, ಸಂಪೂರ್ಣವಾಗಿ ನಿಮಗೆ ಪ್ರತಿಯೊಂದು ರೂಪಾಯಿ ಕೂಡ ನೀವು ನೇರವಾಗಿ ನಿಮ್ಮ ಅಕೌಂಟಿಗೆ ನಾಳೆಯಿಂದ ಜಮಾ ಆಗುತ್ತೆ ವೀಕ್ಷಕರ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಅದೇ ರೀತಿ ನಿಮಗೆ ಈ ಥರ ಡೌಟ್ಸ್ ಇದ್ದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಅದಕ್ಕೆ ಸಂಪೂರ್ಣವಾಗಿ ನಾನು ರಿಪ್ಲೈ ಮಾಡ್ತೀನಿ. ಮತ್ತು ಇದೇ ರೀತಿ ನಮಗೆ ನಿಮ್ಮ ಫ್ರೆಂಡ್ಸ್ಗೆ ಇನ್ನೂ ಕೂಡ ಜಮಾ ಆಗ್ತಿರಲ್ಲ, ಈ ವಿಡಿಯೋವನ್ನು ಅವರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ.